JanaSamruddhi ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಮಾವಿನ ಹಣ್ಣಿನ ಪ್ರಸಿದ್ಧ ಹೆಸರು ಪಡೆದ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರೈತಾಪಿ ಜನರಿಗೆ ಜನರ ವಿಶ್ವಾಸ ಗಳಿಸಿದ ನಾಯಕರು ಹಾಗೂ ನೂತನ ಅಧ್ಯಕ್ಷರು ನಾಗದೇನಹಳ್ಳಿ ಸೀತಾರಾಮರೆಡ್ಡಿರವರು ಎಲ್ಲರಿಗೂ ಮೊಟ್ಟ ಮೊದಲ ಬಾರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಶ್ರೀ ಬೈರೇಶ್ವರ ಮಾವು ಬೆಳೆಗಾರರ ಸಂಘದ ವತಿಯಿಂದ ಗೌರವಾನ್ವಿತ ಎಲ್ಲ ರೈತಾಪಿ ಜನರಿಗೆ ನೇರವಾಗಿ ಮಾವು ಖರೀದಿಸಲು ಮಾರಾಟ ಕೇಂದ್ರವನ್ನು ಈಗಾಗಲೇ ಸುಮಾರು ಹನ್ನೊಂದು ವರ್ಷಗಳಿಂದ ಎಲ್ಲರ ಸಹಕಾರದೊಂದಿಗೆ ನಡೆಸಿಕೊಂಡು ಬಂದಿರುವ ನಿಮ್ಮೆಲ್ಲರ ಸದಾ ಸಹಕಾರ ಸಿಗಲಿದೆ. ಹಾಗೂ ಈ ಸಂಸ್ಥೆಯ ಸುಮಾರು ವರ್ಷಗಳ ಅಧ್ಯಕ್ಷರಾಗಿದ್ದ ನಾರಾಯಣಸ್ವಾಮಿರವರು ಈ ದಿನ ನಿವೃತ್ತಿ ಹೊಂದಿದವರ ಅಧಿಕಾರ ಅವಧಿಯಲ್ಲಿ ಮಾಡಿರುವ ಘನತೆ ಗೌರವಕ್ಕೆ ಸನ್ಮಾನ ಕಾರ್ಯಕ್ರಮ ಮತ್ತು ನಿರ್ದೇಶಕರು ಕೆಎಚ್ ಸಂಪತ್ ಕುಮಾರ್ ಅವರಿಗೆ ಅಭಿನಂದನೆಗಳು ತಿಳಿಸುತ್ತಾ ಮಾವು ಬೆಳೆಗಾರರ ಸಂಘದ ಸಕ್ರಿಯ ಖಜಾಂಚಿ ಬೈರೇಗೌಡರವರು ನಾರಾಯಣಸ್ವಾಮಿರವರು ನಿವೃತ್ತಿ ಪಡೆದು ಸಭೆಯ ನಿರ್ದೇಶಕರಾದ ಕೆಟಿ ಜಯಣ್ಣ, ಕೆಎಚ್ ಸಂಪತ್ ಕುಮಾರ್, ಕಾರ್ಯದರ್ಶಿ ರಾಮಚಂದ್ರಪ್ಪ, ಸಂಘದ ಎಲ್ಲ ಗೌರವಾನ್ವಿತ ನಿರ್ದೇಶಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಮಾವು ಬೆಳೆಗಾರರ ಸಂಘದ ನೂತನ ಅಧ್ಯಕ್ಷರು ನಾಗದೇನಹಳ್ಳಿ ಸೀತಾರಾಮರೆಡ್ಡಿರವರು ಮಾತನಾಡಿ, ಈ ಸಂಘದ ಹಿರಿಯರು ಎಂಟು ವರ್ಷಗಳ ಸೇವೆ ಸಲ್ಲಿಸಿದವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ತಾಲೂಕಿನ ಸಮಸ್ತ ರೈತಾಪಿ ಜನರಿಗೆ ನೇರವಾಗಿ ಸಹಕಾರ ಬೇಕು. ಇನ್ನು ಮುಂದೆ ಕಾಲದಂತೆ ಬದಲಾವಣೆಗೆ ಸದಾ ಸಿದ್ಧವಾಗಿಯೇ ಹಗಲು ರಾತ್ರಿ ರೈತರ ಪರವಾಗಿ ದುಡಿಯುತ್ತೇವೆ. ಅವರ ಸಂಕಷ್ಟಕ್ಕೆ ನಮ್ಮ ಸಂಸ್ಥೆಯ ಸೇವೆ ಸದಾ ಸಿದ್ಧವಾಗಿರುತ್ತೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಸಂಪತ್ ಕುಮಾರ್ ಅವರು ಮಾತನಾಡಿ, ನಿವೃತ್ತಿಯಾದ ನಾರಾಯಣಸ್ವಾಮಿರವರ ಸ್ಥಾನಕ್ಕೆ ನೂತನ ಅಧ್ಯಕ್ಷರು ಸೀತಾರಾಮ್ ರೆಡ್ಡಿ ಅವರ ಆಯ್ಕೆ ಮಾಡಿದ್ದೇವೆ. ಮುಂಬರುವ ದಿನಗಳಲ್ಲಿ ಸುಸೂತ್ರವಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾವು ಬೆಳೆಗಾರರ ಸಭೆಗೆ ಬಂದಿರುವ ಎಲ್ಲ ಗೌರವಾನ್ವಿತ ಸಂಘದ ಸದಸ್ಯರು ಹಾಗೂ ಕಮಿಟಿ ಎಲ್ಲ ಪದಾಧಿಕಾರಿಗಳು, ತಾಲೂಕು ಸಮಸ್ತ ರೈತಾಪಿ ಜನರಿಗೂ ನೂತನ ಅಧ್ಯಕ್ಷರು ನಾಗದೇನಹಳ್ಳಿ ಸೀತಾರಾಮ್ ರೆಡ್ಡಿರವರು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಹೊಸದಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಹಿರಿಯರು ಆಗಿರ್ತಕ್ಕಂಥ ಎಂಟು ವರ್ಷಗಳ ಸೇವೆ ಸಲ್ಲಿಸಿ ಇವತ್ತು ವಿಶ್ರಾಂತಿ ತಗೊಳ್ತಾ ಇದ್ದಾರೆ. ಅವರ ಜಾಗಕ್ಕೆ ಇಲ್ಲೆಲ್ಲರ ಸಹಕಾರದಿಂದ, ನಮ್ಮ ರೈತರೆಲ್ಲ ಸಹಕಾರದಿಂದ ಅಧ್ಯಕ್ಷರಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳುತ್ತೇವೆ. ನಮ್ಮ ಸಂಘದಲ್ಲಿ ಯಾರಿಗೂ ನಾವು ಯಾರಿಗೂ ಒಂದು ರೂಪಾಯಿ ಕೊಡೋಂಗಿಲ್ಲ, ಏನೂ ಇಲ್ಲ. ಆ ಬೇರೆ ಸಂಘ ಸೊಸೈಟಿಗಳಿಗಿಂತ ಇಲ್ಲಿ ನಾವು ಕಮಿಷನ್ ತಗೊಳ್ತೀವಿ, ನೇರವಾಗಿ ತಗೊಳ್ತೀವಿ. ಸುಮ್ಮನೆ ಆ ಖರ್ಚಿಗೂ ಬೆರ್ಚಿಗೂ ಅಂತ ಟನ್ಗೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ತಗೊಳ್ತಾ ಇದ್ವಿ. ಅಷ್ಟು ಬಿಟ್ಟರೆ ನಾವು ಕಮಿಷನ್ ಏನು ತಗೊಳ್ತಾ ಇಲ್ಲ. ಇದೆಲ್ಲರೂ ಸಹಕಾರ, ನಮ್ಮ ರೈತರ ಸಹಕಾರ. ಆದರೂ ಕೂಡ ನಾವು ಇನ್ನು ಮುಂದೆ ಕೂಡ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕಿನ್ನ ಕಾಲ ಸ್ವಲ್ಪ ಬದಲಾವಣೆ ಆಗ್ತಾಯಿದೆ. ನಾವು ಬದಲಾಯಿಸ್ಕೊಂಡು ಏನು ಮಾಡಬೇಕಂತ ಮುಂದಿನ ಯೋಚನೆ ಮಾಡಿ ಈಗ ನಡ್ಸ್ಕೊಂಡು ಹೋಗೋಕ್ಕೆ ನಾವೆಲ್ಲ ತಯಾರಾಗ್ತಾ ಇದ್ದೀವಿ ಸರ್.
ಸಂಘದ ಒಂದು ಅಧ್ಯಕ್ಷರಾಗಿ ನಾರಾಯಣಸ್ವಾಮಿರವರು ಎಂಟು ವರ್ಷದಿಂದ ಸೇವೆ ಸಲ್ಲಿಸಿದ್ರು. ಅವರು ಇವತ್ತು ನಿವೃತ್ತರಾಗ್ತಾ ಇದ್ದಾರೆ. ಅವರ ಸ್ಥಾನಕ್ಕೆ ಆ, ನಾವು ಹಿರಿಯರಾದಂಥ ಸೀತಾರಾಮ ರೆಡ್ಡಿಯವರನ್ನ ನೇಮ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಅವರು ಸಂಘವನ್ನು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ, ಅವ್ರು ನಾಲ್ಕು ಮಾತಾಡ್ಬೇಕಂತ ಕೋರ್ತಾ ಇದ್ದೀವಿ.
ಟನ್ನಷ್ಟು ಮಾವನ್ನು ಖರೀದಿ ಮಾಡಿದ್ದೀವಿ. ಅದೇ ರೀತಿ ಏನೇ ಒಂದು ಕುಂದುಕೊರತೆ ಇಲ್ಲದೆ ಒಂದು ಹಣದ ವ್ಯವಸ್ಥೆ ಆಗ್ಬೋದು, ಇಲ್ಲ ಈ ಹಣ್ಣುಗಳನ್ನು ಕೊಯ್ಲು ಎಲ್ಲ ರೀತಿಯ ತರಬೇತಿಯನ್ನು ಕೊಟ್ಟು, ಈಗ ಅದೇ ವರ್ಷ ಅದೇ ರೀತಿ ಅಲ್ಲ, ಹೋದ ವರ್ಷ ಅದೇ ರೀತಿ ಇದು ಈ ವರ್ಷನೂ ಅದೇ ಥರ ಮಾಡಬೇಕಂತ ನಾವು ಮುಂದೆ ಹೊರಟಿದ್ದೀವಿ. ನಿಮ್ಮೆಲ್ಲ ಆಶೀರ್ವಾದ ನಮಗೆ ಬೇಕು.